ಅನೈತಿಕ ಸಂಬಂಧ ಹೊಂದಿರುವ ಮಹಿಳೆಯರು ಅಥವಾ ಪರಪುರುಷರನ್ನು ಇಷ್ಟಪಡುವಂತಹ ಸ್ತ್ರೀಯರು ತಪ್ಪದೇ ಈ ಒಂದು ವಿಡಿಯೋನ ಕೊನೆ ತನಕ ನೀವು ನೋಡಲೇಬೇಕು. ಇದರಿಂದ ತಪ್ಪಾಗುತ್ತೋ ಸರಿಯಾಗುತ್ತೋ ಅನ್ನುವ ಗೊಂದಲಗಳು ಇದ್ದರೆ ಸಂಶಯ ಸಂಪೂರ್ಣವಾಗಿ ಪರಿಹಾರ ಆಗುತ್ತೆ. ಈ ವಿಡಿಯೋನ ಸಂಪೂರ್ಣವಾಗಿ ಕೊನೆ ತನಕ ನೋಡಿ. ಒಂದು ವೇಳೆ ನಿಮಗೇನಾದರೂ ಇಂತಹ ಸಮಸ್ಯೆಗಳಿದ್ದರೂ ಕೂಡ ಅದರಿಂದ ಒಂದು ಸ್ವಲ್ಪ ಸಮಾಧಾನ ಮುಕ್ತಿ ಸಿಗುತ್ತೆ. ನೀವಿನ್ನೂ ಒಂದು ಲೈಕ್ ಮಾಡಿ, ಫಾಲೋ ಮಾಡಿ, ಈ ವಿಡಿಯೋನ ಬೇರೆಯವ್ರಿಗೂ ಶೇರ್ ಮಾಡಿ, ಅವ್ರಿಗೂ ಸ್ವಲ್ಪ ಸಹಾಯ ಆಗುತ್ತೆ. ಹಾಗೂ ನಿಮ್ಮ ಏನಾದರೂ ಇಂತಹ ಸಮಸ್ಯೆಗಳು ಗೊಂದಲಗಳಲ್ಲಿ ಇದ್ದರೆ ಅದಕ್ಕೊಂದು ಪರಿಹಾರ ಇದ್ದೇ ಇರುತ್ತೆ. ಅದಕ್ಕಾಗಿ ಪ್ರಧಾನ ತಾಂತ್ರಿಕರು ಅವರಿಗೆ ಒಂದು ಫೋನ್ ಮಾಡಿ ನಿಮ್ಮ ಸಕಲ ಸಮಸ್ಯೆಗೂ ಇವರಿಂದ ನೇರ ಮತ್ತು ಶಾಶ್ವತ ಪರಿಹಾರವನ್ನು ಪಡೆದುಕೊಳ್ಳಿ. ಇನ್ನು ಎಷ್ಟೋ ಜನರಿಗೆ ಸಾಮಾನ್ಯ ಜೀವನದಲ್ಲಿ ನಡೆಯುವ ಅತ್ಯಂತ ಸರಳ ಮತ್ತು ಸಾಮಾನ್ಯ ಸಮಸ್ಯೆ ಅಂದರೆ ಈ ಅನೈತಿಕ ದೈಹಿಕ ಸಂಬಂಧಗಳು. ಕೆಲವು ಬಾರಿ ನಿಮಗೆ ಗೊಂದಲ ಆಗಬಹುದು, ಇದು ಸರಿಯೇ ತಪ್ಪೇ, ನಾನು ಮಾಡಬೇಕಾ ಮಾಡಬಾರ್ದಾ, ಇದರಿಂದ ಏನಾದರೂ ಅನಾಹುತಗಳು ಆಗುತ್ತದೆಯೇ ಅಂತ. ಖಂಡಿತವಾಗಿಯೂ ಇದು ಅನಾಹುತಗಳು ಯಾರೊಂದಿಗೆ ಮಾಡಿದ್ರೆ ಆಗುತ್ತೆ ಅಂತ ಹೇಳ್ತೀನಿ ಕೇಳಿ. ಕೇವಲ ನಿಮ್ಮ ದೈಹಿಕ ಸುಖಕ್ಕೋಸ್ಕರ ನಿಮ್ಮ ಜೊತೆಯಲ್ಲಿ ಮಾತನಾಡುವ ವ್ಯಕ್ತಿಗಳನ್ನು ನೀವು ಅವರೊಂದಿಗೆ ಅನೈತಿಕ ಸಂಬಂಧ ಬಯಸಿದರೆ ಖಂಡಿತವಾಗಿಯೂ ಅದು ತಪ್ಪಾಗತ್ತೆ. ಕೆಲಸ ಮುಗಿದ ನಂತರ ಅವರು ನಿಮ್ಮನ್ನು ಬಿಟ್ಟು ಬಿಡುತ್ತಾರೆ, ನಿಮ್ಮ ಜೊತೆ ಮಾತೇ ಆಡುವುದಿಲ್ಲ, ನಿಮ್ಮ ಜೊತೆ ಅವರು ಯಾವುದೇ ರೀತಿಯಾದಂತಹ ಸಂಪರ್ಕವನ್ನು ಕೂಡ ಮಾಡುವುದಿಲ್ಲ. ದೈಹಿಕ ತೀಟೆ ತೀರಿದ ನಂತರ ನಿಮ್ಮನ್ನು ಬಿಟ್ಟು ಬಿಡುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಇದರಿಂದ ನೀವು ತುಂಬ ಮಾನಸಿಕವಾಗಿ ಕೊರಗಲು ಆರಂಭಿಸುತ್ತೀರಿ. ಇಂಥವರ ಸಹವಾಸವನ್ನು ಮೊದಲು ಗಮನಿಸಿ ಮಾಡಿಕೊಳ್ಳಲೇಬೇಡಿ. ಹಾಗಾದರೆ ಇಂತಹ ದೈಹಿಕ ಸಂಬಂಧ ಯಾವ ವ್ಯಕ್ತಿ ಜೊತೆಗೆ ಚೆನ್ನಾಗಿರುತ್ತೆ, ಯಾವ ವ್ಯಕ್ತಿ ಜೊತೆಗೆ ನಾವು ಮಾಡಬೇಕು ಅನ್ನೋದಾದರೆ, ಕೇವಲ ನಿಮ್ಮ ಜೊತೆ ಕಾಮದ ವಿಚಾರವನ್ನು ಹೊರತುಪಡಿಸಿ ಬೇರೆ ಎಲ್ಲ ವಿಚಾರಗಳನ್ನು ಮಾತನಾಡುತ್ತಾರೋ, ಕಷ್ಟಗಳು, ಸುಖಗಳು, ಜೀವನದ ಹಾಗೂ ಹೋಗುಗಳು ಮತ್ತು ನಿಮ್ಮನ್ನು ಅವರು ಅರ್ಥ ಮಾಡಿಕೊಂಡು ನಿಮ್ಮ ಆಸೆಗಳನ್ನು ನಿಮಗೆ ಗೊತ್ತಾಗೋಕ್ಕಿಂತ ಮೊದಲೇ ಪೂರೈಸುತ್ತಾರೋ ಅಂಥವರು ನಿಮ್ಮನ್ನು ತುಂಬ ಚೆನ್ನಾಗಿ ಮಾತನಾಡಿಸುತ್ತಾರೆ. ಅವರು ನಿಮ್ಮ ಕಷ್ಟ ಸುಖದಲ್ಲಿ ಭಾಗಿಯಾಗುತ್ತಾರೆ. ಅಂಥವರ ಒಂದು ಸ್ನೇಹ ವಿಶ್ವಾಸ ಮಾಡಿದರೆ ನೀವು ಚೆನ್ನಾಗಿರ್ತೀರಾ, ಅವರು ಕೂಡ ಚೆನ್ನಾಗಿರ್ತಾರೆ. ಆದರೆ ಕೆಲವು ಬಾರಿ ಕೆಟ್ಟ ಕೆಲಸಕ್ಕಾಗಿಯೇ ಇದನ್ನು ಯೋಚನೆ ಮಾಡುತ್ತಿರುತ್ತಾ ಇರುವ ಕೆಲವರಿಗೆ ಏನೂ ಮಾಡಲು ಸಾಧ್ಯವಿಲ್ಲ. ಇದರಿಂದ ಯಾವ ಉಪಯೋಗವೂ ಇಲ್ಲ. ಅಂತಹ ಸಂಬಂಧವನ್ನು ಬಯಸುತ್ತಿದ್ದರೆ ಅದು ಅವರವರ ವೈಯಕ್ತಿಕ ವಿಷಯವಾಗಿರುತ್ತೆ. ಅಂತಹ ಗೊಂದಲಗಳು ಏನಾದರೂ ಇತ್ತು ಅನ್ನೋದಾದರೆ ಅದಕ್ಕೂ ಕೂಡ ಶಾಶ್ವತವಾಗಿ ನಿಮ್ಮ ಉಪಯೋಗಕ್ಕೆ ತಕ್ಕಂತೆ ಪರಿಹಾರ ಮಾಡಿಕೊಡ್ತಾರೆ ಪ್ರಧಾನ ತಾಂತ್ರಿಕರು. ಇವರಿಗೆ ಒಂದು ಕರೆ ಮಾಡಿ ಎಲ್ಲ ಸಮಸ್ಯೆಗೂ ಪರಿಹಾರವನ್ನು ಕೇಳಿ ಪಡೆದುಕೊಳ್ಳಿ.